ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Swaraj seven three five single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿ, ಪೂರ್ತಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನ ಮರಿಬೇಡಿ. ಹಾಗೆ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತೊಗೊಂಡು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಗಾಡಿ ಸರ್ದು
ಅದು ಗಾಡಿ ಬಂದುಬಿಟ್ಟು Swaraj seven three ಡಬ ಎಫ್ ಡಬಲ್ ಇ ಅದು. ಎರಡು ಹಾಂ, ಸ್ವರಾಜು.
ಸ್ವರಾಜಾ? ಓಕೆ.
ಹಾಂ, ಅದು ನಿಮಗೆ ಎಫ್ ಡಬಲ್ ಇ ಬರೋದ್ರಿಂದ ನಿಮಗೆ ನಾರ್ಮಲ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್ ಇದೆ.
ಹಾಂ ಹಾಂ
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಬೇರೆ ನಾನ್ನೂರ ಎಂಬತ್ತು ಗಂಟೆ ಓಡಿದೆ ಅದು.
ಓಕೆ, ಇಪ್ಪತ್ತ್ಮೂರು ಮಾಡಲು, ನಾನ್ನೂರ ಎಂಬತ್ತು ಗಂಟೆ ಓಡಿದೆ.
ಹಾಂ, ಗಾಡಿ ಜೆನ್ಯೂನ್ ಇದೆ.
ಹ್ಞೂ
ಟಾಪು ಬಂಪರ್ ಎಲ್ಲ ರನ್ನಿಂಗ್ ಕಂಡೀಷನ್ನಾಗಿದೆ ಅದು.
ಓಕೆ.
ಲೋನ್ ಬೇಕಾದ್ರೆ ಲೋನ್ ಆಪ್ಷನ್ನು ಇದೆ, ವೇಟ್ ಮಾಡಿ ಲೋನು ಮಾಡಿಕೊಡ್ತೀವಿ.
ಓಕೆ, ಓನರ್ ಎಷ್ಟು ಜನ ಸರ್?
ಇದು ಫಸ್ಟ್ ಪಾರ್ಟಿ ಇದೆ, ತಗೊಳೋದಾದ್ರೆ ಸೆಕೆಂಡ್ ಪಾರ್ಟಿ ಆಗ್ತದೆ.
ಟೈರ್ಗಳು?
ಹಾಂ, ಟೈರ್ಗಳು ಇದಾವೆ ಸರ್, ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇದಾವೆ.
ಹ್ಞೂ ಈಗ ಈ ಗಾಡಿಗೆ ಎಷ್ಟಾಗ್ಬೋದು ಸರ್ ಲೋನು?
ಲೋನ್ ಆಗುತ್ತೆ, ಒಂದು ಮೂರುವರೆ ಮೇಲೆ ಆಗುತ್ತೆ. ಮೂರು ಎಂಬತ್ತರ ತನಕನೂ ಗಾಡಿ ಸಿಬಿಲ್ ಚೆನ್ನಾಗಿತ್ತಂದ್ರೆ ಮೂರು ಎಂಬತ್ತರ ತನಕನೂ ಆಗುತ್ತೆ.
ಹ್ಞೂ, ಇದು ಟೂ ವೀಲ್ ಡ್ರೈವಾ?
ಹಾಂ, ಟೂ ವೀಲ್ ಸರ್.
ಓಕೆ, ಈಗ ಗಾಡಿದು ಏನು ಹೇಳ್ತಾರೆ ಪ್ರೈಸು?
ಇದು ನಾಲ್ಕು ನಲ್ವತ್ತಾಗುತ್ತೆ ಸರ್, ಬಂದರೆ ಹೆಚ್ಚು ಕಡಿಮೆನೂ ಮಾಡಿಕೊಡ್ತೀವಿ.
ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಆಗುತ್ತಾ?
ವಿತ್ ಇನ್ಸೂರೆನ್ಸು ನಮ್ಮ ಕಡೆಗೆ ಇರುತ್ತೆ. ನಾಲ್ಕು ನಲ್ವತ್ತಾಗುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಬಂದು. ಒಂದು ಗಾಡಿ ಜಮೀನಿದೆ ಅದು.
ಅಂದರೆ ಒನ್ ಇಯರ್ ಇನ್ಸೂರೆನ್ಸ್ ಕೂಡ ಹಾಕ್ಕೊಡ್ತೀರಾ?
ಹಾಂ, ಒನ್ ಇಯರ್ ಇನ್ಸೂರೆನ್ಸು ಹಾಕ್ಕೊಡ್ತೀವಿ.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್?
ಅದು ದಾವಣಗೆರೆ ಸರ್.
ದಾವಣಗೆರೆ ಸಿಟಿನಾ?
ಹಾಂ, ಸಿಟಿಲಿ ಇರುತ್ತೆ. ಒಂದು ಸಲ ಫೋನ್ ಮಾಡ್ಕೊಂಡೇ ಬರೋಕ್ಕೆ ಹೇಳ್ರಿ ಅದೊಂದು.
ಓಕೆ, ಆದಷ್ಟು ಬರೋಕ್ಕೂ ಮುಂಚೆ ನಿಮಗೆ ಫೋನ್ ಮಾಡ್ಕೊಂಬಂದರೆ ಬೆಟ್ರು.
ಹಾಂ, ಒಂದು ಸಲ ಫೋನ್ ಮಾಡ್ಕೊಂಡೆ ಕನ್ಫರ್ಮ್ ಮಾಡ್ಕೊಂಡು ಬರೋಕ್ಕೆ.
ಓಕೆ ಓಕೆ ಕಾಂಟ್ಯಾಕ್ಟ್ ನಂಬರ್
ಇಪ್ಪತ್ತ್ಮೂರು ಇದೆ, ಜೆನ್ಯೂನ್ ಇದೆ, ಬೇರೆ ನಾನ್ನೂರ ಎಂಬತ್ತು ಗಂಟೆ ಓಡಿದೆ ಗಾಡಿ ಮಾತ್ರ ಚೆನ್ನಾಗಿದೆ.
ಸರಿ ಸರ್, ನಂಬರ್ ಇದೆ ಹಾಕಿಲ್ಲ?
ಹಾಂ, ನಂಬರ್ ಫೋನ್ ನಂಬರ್ ಇದೇ ಹಾಕಿ.
ಓಕೆ,
ಒಟ್ಟು ಬರ್ಬೇಕಾದ್ರೆ ಒಂದು ಫೋನ್ ಮಾಡ್ಕೊಂಡು ಬರೋಕ್ಕೆ.
ಸರಿ ಸರ್, ಓಕೆ.